ಯವ್ವ ಶಾರದಾ, ಏನ್ ಮಾಡಕತ್ತಿ? ಹಾಲು ಉಕ್ಷಿನಲ್ ಬೇ, ಒಲಿ ಪೂಜೆ ಮಾಡಿ ಎಲ್ಲ ಮಾಡಿ ಹಾಲು ಉಕ್ಷಿನೇ, ಅದ ಹಾಲ್ನಾಗ ಚಾ ಇಟ್ಟೇನಿ. ಅಥವಾ ಎಲ್ಲರಿಗೂ ಹಾಕೊಂಬಂದ್ ಕೊಡು, ಅಡ್ಗೆ ನಾ ಮಾಡ್ತಾನೆ, ನೀ ಅಡ್ಗೆ ಮಾಡಕ್ ಹೋಗ್ಬೇಡ. ಹ್ಞೂನವ್ವ, ನಾ ಅಡ್ಗೆ ಮಾಡಂಗಿಲ್ಲ. ಆಯ್ತು ತಗೋ, ನಾ ಎಲ್ಲರಿಗೂ ಚಾ ಕೊಟ್ಟು ಅಲ್ಲೇ ಕುಂಡಿರ್ತೀನಿ ಪಡ್ಸಾಲ್ಯಾಗ, ನೀನು ಅಡ್ಗೆ ಮಾಡು.
ಶಾರಿ.
ಏನ್ರಿ?
ಚಾ ಇಟ್ಟೇನ? ಅಲ್ಲಿ ಎಲ್ಲ ದೋಸ್ತುಗಳು ಬಂದಾರ, ಒಂದಿಟ್ಟು ಚಾದು ಹಾಕಿ ಕೊಡ್ತೇನ? ಇಲ್ಲ ಹತ್ತಿರ ಕೈ ಕೊಟ್ಟು ಕಳ್ಸ, ನೀ ಬರಬೇಡ. ಹಾಂ, ಅದಕ್ಕೆ ಅವರೆಲ್ಲ ಹೊರಗದಾರ. ಹತ್ತಿರಿ ಒಂದಿಟ್ಟು ಚಾ ತೊಗೊಂಬರ್ರಿ ಎಲ್ಲ ನಮ್ಮ ದೋಸ್ತುಗಳಿಗೆ.
ಆಯ್ತ್ರಿ ಪಾಳೆ ಅಂದ್ರ ತಗೊಂಬರ್ತೇನೆ ಹೋಗ್ರಿ. ನೋಡಿವ ಅಣ್ಣ ಮನಿ ಕಟ್ಟತನ ಮನಿ ಕಟ್ಟತನಂತೆ ಎಂತ ದೊಡ್ಡ ಮನಿ ಕಟ್ಟ್ಯಾನ ನೋಡು. ಕಟ್ಟ್ಯಾನ ಕಟ್ಟ್ಯಾನ, ಎಲ್ಲ ಮಾವು ಕೊಟ್ಟಾನ ಕಟ್ಟಿದಾನ. ಅವ ಯಾಕೆ ಹಂಗ ಕಟ್ತಿದ್ದ? ನಡಿ ನಡಿ, ಒಳಗೆ ಹೋಗು ನಡಿ. ನಿಮ್ಮಪ್ಪ ಸತ್ತಾನಂತೇಳಿ ನಮ್ಮನ್ನ ಕರಿದ ಬಿಟ್ಟಾನವ. ನಡಿ ನಡಿ, ಒಳಗೆ ಹೋಗೋನು, ನೋಡೋಣ ಹೆಂಗ್ ಕಟ್ಟ್ಯಾನ ನನ್ನ ಮಗ ಮನಿ ಅಂತ ಹೇಳಿ. ನಾ ಯಾಕೆ ಬಿಡ್ಲಿ, ನಡಿ. ಏನ ಮಲಪನ ಮಲಪನ.
ಯವ್ವ ಕಲಾವತಿ, ನೀವು ಯಾವಾಗ ಬಂದ್ರಿ? ನಿಮಗೆ ಹೆಂಗೆ ಗೊತ್ತಾತು ಇಲ್ಲಿ? ಯಾವಾಗ ಬಂದ್ರಿ ನೀವು? ಏನು ಹೇಳೇ ಇಲ್ಲ.
ಮ್ಯಾವ್ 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 ಮ್ಯಾವ್
ಶ ಶ ಎಲ್ಲಿಂದ ಬಂದು ಮ್ಯಾಲ ಬೆಕ್ಕ?
ಮ್ಯಾವ್ ಮ್ಯಾವ್ ಶ ಶ ಕಾಲಾಗ ಬರತ್ತಾವ ನೋಡ್ದ, ಹೊಲಸ್ ಕರಿಬೇಕ. ಹೌದು ನೋಡಯ್ಯವ, ಒಂದ್ ಕರಿಬೇಕ ಒಂದ್ ಕೆಂಪಕ್ಕ ಹೆಂಗ್ ಬಡ್ದಾಡ್ತಾವ ಮನ್ಯಾಗ. ಮನ್ಯಾಗ ಬೆಕ್ಕ ಬಡ್ದಾಡ್ಬಾರ್ದು, ಬೇಕದನ್ನ ಹತ್ತತಿ.
ಶ ಶ ಎಲ್ಲಿಂದ ಬಂದು ಇವು ಮ್ಯಾಲಿಂದ? ಏನು ಮ್ಯಾಲ ಹತ್ತಿ ನಿಂತಿದ್ದು ಇಲ್ಲಿ ಕಡೆ ಪಟ್ ಮ್ಯಾಲ ಹಂಗ ಆಗೈತಿದು. ಹಂಗೆ ಹತ್ತಿ ನಿಂತ್ಕೊಂತ ನಿಂತ್ಕೊಂತ ಕಂಬ ಏರಿ ಯಾರೋ ಜಗಳಾಡಕತ್ತಾವ ಮನ್ಯಾಗ. ಶ್ ಶ್ ಶ್.
ಅಳೇಂದ್ರ ಮನ್ಯಾಗ ಬೆಕ್ ಬಡ್ದಾಡ್ತಾವ ನೋಡ್ರಿ, ಹೊಡಿರಿ. ಹೊಲಸ್ ಬೆಕ್ಕುಗಳು ಹಾಳಾದು ಮನಿಗೆ ಬಂದು ಅದು ಹಿಂದೆ ಬಡ್ದಾಡತಾವ ಮನ್ಯಾಗ ಇಗ್ನಾಸ್ತಾವ್ರವ. ಹೊಲಸ್ ಬೆಕ್ಕುಗಳು ಬಂದಾವನ ಇಲ್ಲಿ? ಏನ್ ಅಳಿ ಅಂದ್ರ ಬೆಕ್ಕುಗಳು ಹೊರಗ್ ಬದ್ದು ಹೊರಗ್ ಹಾಕೋದ್ಬಿಟ್ಟು ನೋಡ್ಕೊಂಡ್ ನಿಂತಾರಲ್ಲ. ಶನಿ ಬೆಕ್ಕುಗಳು ಇವು ಬಾಗಲ್ಕ ಬಂದ್ ನಿಂತಾವು ನೋಡಿರ ಕೇಳಿತಾರ ಮನಿ ಶನಿ ಹತ್ತಾಕ್ ಬಂದು ಅನ್ನೋ ನೋಡ್ರಿ.
ನಿಂದಿರಿ ಎತ್ತಿ ಹೊಡಿತೀನಿ ಬೇಕನ. ಶ ಶ್ ಶ್ ಶ ಶ ಶ ಶ್.
ಯಾರಿಗ್ ಅನ್ನಕತ್ತಾರಿ ಶನಿ ಬೇಕಂದೇಳಿ? ಏನ್ ನಮಗ ಅನ್ನಕತ್ತಾರೋ, ಏನ್ ಬೆಕ್ಕಿಗೆ ಅನ್ನಕತ್ತಾರೋ, ಏನ್ ಬೆಕ್ಕ ಮೇಲೆ ಹಾಸಿ ನಮಗ ಅನ್ನಕತ್ತಾರೋ? ಅಯ್ಯಯ್ಯ ಬೀಗ್ರು, ನಿಮಗೆ ಯಾಕನ್ನೋನ್ರಿ? ನಿಮಗೆ ನಾವು ನೋಡಿದವು ಬಿಟ್ಟಿದವು ನಾ ಬೆಕ್ಕ ಅಲ್ರಿ. ಬರೋದ ಹಿಂದ್ ಬಂದವು ಮನೆಗೆ, ಶನಿ ಬೆಕ್ಕು ಮನೆಗೆ ಒಕ್ಕರಿಸಿದವು. ಅದಕ್ಕೆ ಅವ್ನ ಹೊಡೀರಿ ಅಳಿ ಅಂದ್ರ ಅಂತ ಹೇಳಾಕತ್ತೇನ. ಅಳಿಯಂದ್ರಿಗಂತೂ ತಿಳಿದೇ ಇಲ್ಲ ಚಲೋ ಬೆಕ್ಕ್ಯಾವು ಕೆಟ್ಟ ಬೆಕ್ಕ್ಯಾವು ಅಂತೇಳಿ. ಅವ್ರಿಗೆ ಗೊತ್ತಿರ್ತಿತ್ತಂದ್ರೆ ಹಿಂಗ್ಯಾಕೆ ಆಕಿತ್ತು ಬಾಳೆ? ನಮ್ಮ ಅಳಿಯಂದ್ರಿಗೆ ತಿಳಿಬೇಕ, ತಿಳಿತನ ಅವ್ರಿಗೆ ಬುದ್ಧಿ ಬರೋದಿಲ್ಲ. ಅಲ್ಲ, ಬೆಕ್ಕುಗಳು ಬಂದ ಚಲೋ ಅದಾವ ಅಂತ ಮನ್ಯಾಗ ಇಟ್ಕೊಂಡ್ರ ಅವು ಕಾದಾಡಿ ನಮ್ಗೆ ಇಗ್ನ ಹಸ್ತಾವು. ಅದೇನು ಗೊತ್ತೈತಿ ನಮ್ಮ ಅಳಿಯಂದ್ರಿಗೆ? ಹೌದಲ್ರಿ ಅಳಿಯಂದ್ರ?
ಹೌದು ಬಿಡ್ರಿ ಅತ್ತಿ, ಮನ್ಯಾಗ ಬೆಕ್ಕು ಜಗಳಾಡೋದು ಅಳೋದು ಮಾಡಬಾರ್ದು, ಚಲೋ ಅಲ್ಲದು. ಎಲ್ಲಿಂದ ಬಂದು ಶನಿ ಬೆಕ್ಕು?
ಯವ್ವ ನೋಡ್ವಿ, ಆಕಿ ಹಾಸಿ ನಮ್ಗ ಅನ್ನತಾಳ, ಅನ್ನಗ ಅರ್ಥ ಆಗೋತದ. ಅನ್ಲೆ ಅನ್ಲೆ ಅನ್ ನಡಿ, ಅನ್ನಾರೆಲ್ಲ ನಮ್ಮವ್ರ ಅಂತ ಹೋಗ್ಬೇಕ. ನಾವು ಹಾಳು ಮಾಡಕ್ ಬಂದೀವಂದ್ರ ಅನ್ನಾರೆಲ್ಲ ನಮ್ಮವ್ರ ಅಂತ ಹೋಗ್ಬೇಕ. ಅವ್ರ ಅಂದಾರಂತ ನಾವು ಬಿಟ್ಟು ಹೋದ್ರ ಇವ್ರನ್ನ ಚಂದ ನಮ್ಗೆ ಇರ್ತಾರೆ ಇವರು. ಇವ್ರನ್ನ ಹಾಳು ಮಾಡಕ್ಕಾಕತ್ತನ? ನಡಿ ನಡಿ, ಒಳಗೋಗ ನಡಿ ಕಲ್ಲಿ.
ಯವ್ವ ಬಾಬಿ ಒಳಗೆ ಕುಂಡ್ರಿ.
ಎಲ್ಲಿಪ್ಪ ನೀನ್ ಹೆಂಡತಿ? ಅತ್ತಿ ಬಂದಾಳು, ಒಂದಿಟ ಕರಿಬೇಕು ಬಿಡಬೇಕು ಅನ್ನೋದು ಗೊತ್ತೇ ಇಲ್ಲಲ್ಲ. ಅಲ್ಲ, ಅತ್ತಿ ದನಿ ಕೇಳಿ ಈಗ ಬಂದ್ರಿ, ಅತ್ತಿ ನೀರ್ ಬೇಕ್ರಿ ಚಾ ಬೇಕ್ರಿ ಅನ್ನಕಿಲ್ಲ ಇಲ್ಲ, ಒಳಗ ಕುಂತಾಳ. ಓಡ್ಯಾಡಿ ಅತ್ತಿದ್ ಮಾಡಾಕ ನನ್ನ ಮಗಳ ಸಡೆದಾಕಲ್ರಿ, ಹಸಿ ಬಾ ಅಂತದಾಳ. ಇನ್ನ ಇನ್ನೂ ಹದಿನೈದು ದಿನಾನೂ ಆಗಿಲ್ಲ, ಆಕಿ ಬಂದು ನಿಮ್ದು ಓಡ್ಯಾಡಿ ಚಕ್ರಿ ಮಾಡ್ತಾನ್ರಿ. ಅಲ್ರಿ, ನೀವು ಮಗ ಮೊಮ್ಮಗ ಸತ್ರ ಬರ್ಲಿಲ್ಲ, ಮೊಮ್ಮಗನ ಹೊಡೆದ್ರ ಬರ್ಲಿಲ್ಲ, ಒಂದಿನ ಬಂದು ನೋಡ್ಕೊಂಡು ಹೋದ್ರಿ. ಈಗೇನ್ರಿ ಮನಿ ಆಗೈತಂತೆ ಓಡೋಡ್ ಬಂದಿರಿ. ಅಲ್ಲ, ಅವಾಗ ಒಂದ್ ಲೆಕ್ಕ ಈಗ ಒಂದ್ ಲೆಕ್ಕ ಅನ್ರಿ. ಎಲ್ಲರಿಗೂ ವೆರಿ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ, ಏನು ಗೊತ್ತೈತಿ, ನಿನ್ನೆ ಒಂದು ಸ್ವಲ್ಪ ಫೋನು ನೀರಲ್ಲಿ ಬಿದ್ದುಬಿಡ್ತು, ಹಾಗಾಗಿ ಫೋನು ಸೌಂಡೇ ಬರತ್ತಿರ್ಲಿಲ್ಲ ಅದು. ನಾನು ಅದಕ್ಕೆ ಏನಾದರೂ ಸೊಲ್ಯೂಷನ್ ಇದ್ರೆ ಹೇಳ್ರಿ. ಹಾಗೆ ಈಗ ವಿಡಿಯೋ ಮಾಡಿ ಹಾಕಿದ್ದೀನಿ. ಈಗ ರಿಪೇರಿ ಕೊಟ್ಟರೆ ಒಂದು ಎರಡು ದಿನ ವಿಡಿಯೋ ಮಾಡೋಕ್ಕಾಗಲ್ಲ. ಹೋಗಿ ನೀರು ಟಬ್ದಲ್ಲಿ ಬಿದ್ದುಬಿಡ್ತು, ಅದನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಇದನ್ನು ಮಾಡಿದ್ದೀನಿ. ಸೌಂಡ್ ಒಂಚೂರು ಕಮ್ಮಿ ಬರತೈತಿ. ಅದೇನೋ ಮಾಡೋಕೆ ಹೋಗಿ ನೀರಲ್ಲಿ ಬಿತ್ತು, ಹಿಂಗಾಗಿ ಭಾಳ ಬೇಜಾರಾತು. ಫೋನ್ ಹೊಸ ಫೋನ್ ಇದು. ಏನಾದರೂ ಸೊಲ್ಯೂಷನ್ ಇದ್ದರೆ ನಿಮ್ಮ ಕಡೆ ಹೇಳಿ. ಅಯ್ಯಯ್ಯ, ಬರಾಕ್ರಿ, ನಾವು ಬರಾಕ ನಿಂತಿದ್ದು ರೀ, ನಮ್ಗೇನು ಬರಬಾರ್ದಂತ ಏನು ಇರಾಕಿಲ್ಲ. ಕೂಸು ಸಾಯತ್ತ ಅನ್ನೋಗ್ಬಿಡ್ದಂದ್ರ ನಮ್ಮ ಮನೆಯವ್ರಿಗೆ ಅದನ್ನ ಸುದ್ದಿ ಕೇಳಿದಕಿನ ಸು ಕೇಳಿದವನ ಇನ್ನೂ ನೋವು ಬಂತ್ರಿ. ಇತ್ತ ಕರ್ಕೊಂಡು ಬರ್ಬೇಕಂದ್ರ ನನಗೂ ಗೊತ್ತಾಗಲ್ರಿ. ಕರ್ಕೊಂಡು ಬರಾಕ ನನ್ನ ಮಗನೂ ಅಲ್ಲಿಲ್ರಿ, ಎಲ್ಲಿ ಅದಾನ. ಮತ್ತು ಹೆಣ್ಣು ಮಕ್ಳು ಅದಾರ ಬಿಡು, ಕರ್ಕೊಂಡ್ ಬರ್ತಾನಂತಂದ್ರ ಅವು ನೋಡ್ರಿ ಗಂಡ ಮನ್ಯಾಗ ಅದಾವ. ನಾ ಒಬ್ಬಾಕೆ ಎತ್ತಂತ ಬಡ್ಕೊಂಡು ಸಾಯ್ಲಿ, ನನಗೇನೆ ಅವ್ರಿಗೆ ನೆತ್ವಾಕ್ ಬರ್ತೈತೆ ಬಿಡ್ತೈತೋ. ಅವತ್ತು ಹಾಸಿಗೆ ಹಿಡ್ದವ್ರು ಹೊಳ್ಳಿ ನನ್ನ ಗಂಡ ಹೋಗುವವರೆಗೂ ಆರಾಮ ಆಗ್ಲಿಲ್ಲ ಅವ್ರಿಗೆ. ಹೋದ ನನ್ನ ಗಂಡ ನಿಗರ್ಕೊಂಡ. ಹೌದು ಬಿಡ್ರಿ, ಗಂಡ ನಿಗರ್ಸಿ ಬಂದ್ರಿ, ಚಲೋ ಆತ್ ಬರ್ರಿ ಕುಂಡ್ರಿ. ಚಾಪಿ ಐತಲ್ಲೇ, ಚಾಪಿ ಕುಂಡ್ರಿ, ಚಾ ಚೋಡ ಎಲ್ಲ ಹಾಕೊಂಬರ್ತೇನ್ರಿ. ನಾವೇನು ಚಾ ಚೋಡಾಕ ಗತಿ ಇಲ್ದ ಬಂದಿಲ್ರಿ, ಚಾ ಚೋಡ ಅದು ಎಲ್ಲ ತಿಂತೇವೆ ನಾವೇನು. ಹಂಗ ನಮ್ಮ ಸೊಸಿನ ನನ್ನ ಮಗನ ನೋಡಿ ನನ್ನ ಮಗ ಹೆಂಗೆ ಮನೆ ಕಟ್ಟ್ಯಾನಂತ ನೋಡಾಕ ಬನ್ನಿ. ಹೆಂಗೆ ಕಟ್ತಾರ್ರಿ ಮನಿ? ನಾವ ಜಾಗ ಇತ್ತ ಕೊಟ್ಟು ರೀ, ಇವ್ ನಮ್ಮ ಮನೆಯವ್ರ ರೊಕ್ಕ ಕೊಟ್ರಿ, ಎಲ್ಲ ನಮ್ಮ ಮನೆಯವ್ರ ನಿಂತು ಮಾಡಿದಾರ್ರಿ. ನಿಮ್ಮ ಮಗ ಆಟ ಕಟ್ಟಿದಾನ ಅಷ್ಟೇ ರೀ. ಏನ್ರಿ ಅವ್ರಿಗೆ ಇರಾಕಲ್ರಿ, ಇನ್ನು ಬ್ಯಾರೆದವ್ರಿಗೇನ? ಇಂಥ ಗಟ್ಟು ಜಾಗ ಯಾರು ಕೊಡ್ತಾರೆ ಹೇಳ್ರಿ? ಇಟ್ಟು ದೊಡ್ಡದೈತಿ ಜಾಗ. ಹ್ಞೂ ಹೌದು ಬಿಡ್ರಿ, ಏನು ಬಿಡಿಯಕ್ಕೆ ಕೊಟ್ಟಿಲ್ಲ ನಿಮ್ಮ ಮಗಳಿಗೆ ನೀವು ಕೊಟ್ಟಿದ್ದೀರಿ, ಏನು ಬಿಡಕ್ಕೆ ಕೊಟ್ರನ್ನ? ನನ್ನ ಮಗನಂತ ಹೆಣ್ಣು ಕೊಡ್ಬೇಕಾದ್ರೆ ರಗಡ ಮಂದಿ ನಿಂತಿದ್ರು, ನಾವ ಬ್ಯಾಡ ಅಂತ ನಿಮ್ಮ ಮಗಳ ಮಾಡ್ಕೊಂಡು ನೋಡ್ರ ನಮ್ದು ಇಂಥ ಹಣೆ ಬರಾತ. ಹೌದ್ರಿ ಬೀಗ್ರ, ನಿಮ್ಮ ಕಲಾವತಿಗೆ ಎಷ್ಟು ಗುಂಟೆ ಜಾಗ ಕೊಟ್ರಿ? ಮತ್ತು ನಿಮ್ಮ ಶಾಂತಾಗೆ ಎಷ್ಟು ಗುಂಟೆ ಜಾಗ ಕೊಟ್ರಿ? ಮತ್ತು ಎಷ್ಟು ಪಗ ವರದಕ್ಷಿಣೆ ಕೊಟ್ರಿ?
ಅತ್ತಿ ಅದೆಲ್ಲ ಯಾಕೆ ಈಗ? ನಮ್ಮ ಅವ್ವದು ಬಂದಾರ ಹೋಗ್ರಿ, ಚಾ ಅದು ಮಾಡ್ಕೊಂಬರೋಗ್ರಿಟ. ಯವ್ವ ಬರ್ಬೇಕು ಕುಂಡ್ರಿ.
ನೋಡ್ಲಾ ನಿಮ್ಮ ಅತ್ತಿನ ಬಾಗಲ ನಿಂದಿಸ್ಕೊಂಡು ಇಟ್ಟೋ ತನ ಮಾತು ಹೇಳಿ, ಬರ್ರಿ ಕುಂಡ್ರಿ ನಿಂದ್ರಿ ಅಂತ ಒಂದೀಟ್ರ ಹೇಳನ. ನಾ ಬಂದದ್ದ ನಿಮ್ಮ ಅತ್ತಿಗೆ ಇಷ್ಟನ ಇಲ್ಲ ಅಂತ ಅನಸ್ತತಿ. ಕೊಂಕ ಕೊಂಕ ಮಾತಾಡಕತ್ತಿದ್ಲು. ಎಲ್ಲಿ ಉಸಾಬರಿ ಬಿಡಪ್ಪ, ನಾವು ಹೊಕ್ಕೇವಿ.
ಯವ್ವ, ಅವ್ರು ಎಲ್ಲಿ ಕೊಂಕ ಮಾತಾಡ್ರು? ಇಷ್ಟೊತ್ತನ ಬೆಕ್ಕಿಗೆ ಬೈದ್ರ ನೀವು ಕೇಳಿದ್ದಕ್ಕೆ ಅವ್ರು ಹೇರು. ಆಕಿಗೆ ಇನ್ನೂ ಹೇಳಾಕದು ಬರುದಿಲ್ಲ ಶಾರದಾಗ. ಯಾಕಂದ್ರೆ ಆಕಿಗೆ ಕೂಸಿನ ಬಗ್ಗೆ ಚಿಂತೆ ಮಾಡಿ ಮಾಡಿ ಹುಚ್ಚ ಹೊಡ್ದಂಗೆ ಆಗೈತಿ. ಆಕೆ ಎಲ್ಲಿ ಹೊರಗದು ಬರಾತಿಲ್ ಬಿ. ಹ್ಞೂ, ಬರೀ ಅಳುದ ಅಳುದ, ಯಾರ ನೋಡ್ರ ಅಂದ್ರೆ ಅಳ್ತಾಳ ಆಕಿ. ಅದಕ್ಕೆ ಸುಮ್ಮನೆ ಒಳಗೆ ಇರ್ಲಂತ ಸುಮ್ಮಾಗ್ಯೇವ್ ನಾವು.
ಏನ್ ಕೂಸ್ ಸತ್ರ ಏನ್ ಹುಚ್ಚ ಹಿಡಿಬೇಕಂತ ಐತನ? ಏನಿದ್ ಒಂದಾನ ಮತ್ ಮಕ್ಳು ಆಗುದಿಲ್ಲ ಅಂತ ಆಕಿಗೆ? ಅಲ್ಲ, ನಾಟಕ ಮಾಡಾಕತ್ತಾಳ ಆಕಿ. ನಿನ್ನ ಮನ ಒಲಿಸ್ಕೊಳಕ ನಾಟಕ ಮಾಡಿ ನಿನ್ನ ಮನ ಒಲಿಸ್ಕೊತಾಳ, ಗೊತ್ತಾಯ್ತನ? ನಿನ್ ಹೆಂಡತಿದು ಚದುರಂಗಾಟ, ನಿಮ್ಮ ಅತ್ತಿ ಚದುರಂಗಾಟ ನನಗೆ ಗೊತ್ತಿಲ್ಲ. ಯವ್ವ, ನಂಗೂ ನಿತ್ ನಿತ್ ಕಾಲು ಸಾಕತ್ತು ಬಿ. ಇವ್ರೇನ್ ಕೊಂಡ್ರು ಅನ್ವಾರು, ನಿಂದ್ರು ಅನ್ವಾರು. ನಡಿಯವ ಹೋಗೋನು. ನನಗೆ ಯಾಕೋ ಇಲ್ಲಿ ಬರಾಕ ಮನಸ್ಸಿರ್ಲಿಲ್ಲ, ನೀನ ಕರ್ಕೊಂಬಂದಿ.
ಕಲಾವತಿ, ತಂಗಿ ಮನಿಗೆ ಬಂದು ಹಂಗ್ಯಾಕೆ ಮಾತಾಡತಿ? ಬಾ ಕುಂಡ್ರ ಬಾ.
ಏನ ನೋಡು, ಮನಿ ಕಟ್ಟಿದಿ, ಮನಿ ಓಪನಿಂಗ್ ಮಾಡಾಕತ್ತಿ. ನನಗೇನಿಲ್ಲ ಅಂದ್ರೂ ಒಂದು ರೇಷ್ಮೆ ಸೀರೆ ಬೇಕು ಬಾ. ಈಗ ನಾ ಮಾತ್ರ ಹಂಗ ಹೋಗುದಿಲ್ಲ. ಶಾಂತಕ್ಕೂ ಹೇಳ್ ಕಳ್ಸ, ಶಾಂತಕ್ಕನ ಗಂಡ ಬಿಡ್ಲೇ ಇಲ್ಲ. ಅವಂತೂ ಹುಚ್ಕೊಂಡಾಗ್ಯಾನ ಆಕಿಗೆ. ಅಲ್ಲ, ಒಟ್ಟ ಬಿಡಾಕ ತಯಾರಿಲ್ಲ ಆಕಿನ, ಕರ್ಕೊಂಡು ಹೋಗೇ ಬಿಡಾಕತ್ತಾನ.
ತಂಗಿ, ಈಗೆಲ್ಲಿ ರೇಷ್ಮೆ ಸೀರೆವಾ? ನನ್ನಂತೆಲ್ಲಿ ಏನು ರೊಕ್ಕ ರುಜಿನೋ ಎಲ್ಲ ನಮ್ಮ ಮಾವ ಕೊಟ್ಟ. ಎಲ್ಲ ಇದನ್ನ ಜ್ವಾಡ್ನಿ ಎಲ್ಲ ನಮ್ಮ ಮಾವನ ತಂದ ನೋಡು. ಏನೇನು ನಾವು ತಂದಿಲ್ಲ. ಬಾಂಡೆ ಸಾಮಾನದು ಶಾರದಾನು ಎಲ್ಲ ಅಲ್ಲೇ ನಮ್ಮ ಮನ್ಯಾಗ ಅದಾವು. ಹಂಗಾಗಿ ನಮ್ಮ ಮಾವನ ಎಲ್ಲ ಇಲ್ಲಿ ಏನೇನು ಬೇಕಲ್ಲ ಎಲ್ಲ ಕೊಡ್ಸ್ಯಾನ. ಇದ್ದಾಗ ಹೋಗಿ ತಂದ್ರಾತು. ಈಗ ಇವು ಮಾಡ್ರಂತ ಈ ಕೆಲಸ ಎಲ್ಲ ಅವರ ಕೊಡ್ಸ್ಯಾರ, ಗೊತ್ತೈತನ? ನನ್ನಂತೆಲ್ಲಿಗೇನು ದುಡ್ಯಾಕ ಹೊಕ್ಕನೋ ಮಾಡಕ್ಕೆ ಹೊಕ್ಕನೋ ಇತ್ತತನ. ಇಷ್ಟು ದಿನ ನಮ್ದ ಮನೆ ಕಟ್ಟಿದ್ವು, ಇನ್ನು ಎಲ್ಲಾರ ಕೆಲಸ ನೋಡ್ಬೇಕಪ್ಪ. ಅದಕ್ಕೆ ರೊಕ್ಕ ಇಲ್ಲ ತಂಗಿ. ಈಗ ಇನ್ನೊಂದು ಸಲ ಬರ್ತೀಯಲ್ಲ, ನಿಂಗೆ ಚಲೋ ರೇಷ್ಮೆ ಸೀರೆ ತೊಗೊಂಡಿಟ್ಕೊಂಡಿರ್ತಾನೆ ಏನು, ಹಾಂ, ಅವಾಗ ಉಟ್ಕೊಂಡು ಹೋಗುವಂತೆ.
ಏನಿಲ್ಲ, ನೀನು ಅಷ್ಟು ದೂರಿಂದ ಬಂದನ್ನ ಈಗ ರೇಷ್ಮೆ ಸೀರೆ ನಮ್ಮ ಅಪ್ಪ ಇದ್ರೆ ಕೊಡಿಸ್ತಾ ಬಿಡ್ತಿದ್ದನ? ಅಷ್ಟು ದೂರಿಂದ ಒಬ್ಬಾಕೆ ಬಂದೆ ನಿಮ್ಮನ್ನ ನೋಡಾಕಂತೇಳಿ. ನೀವು ನೋಡ್ರ ಒಂದು ರೇಷ್ಮೆ ಸೀರೆ ಗತಿ ಇಲ್ಲ ಅಂತಾರಿ. ನಾಳೆ ನನ್ನ ಗಂಡ ಮನೆಗೆ ಹೋಗಿ ಏನು ಕೇಳ್ತಾರ? ಅಪ್ಪನ ಕೇಳ್ಬೇಕಂದ್ರ ಅಪ್ಪ ಸತ್ತೋದ, ಅವನ್ ಕೇಳ್ಬೇಕಂದ್ರ ಅವಾಗ ಏನು ಕೈಯಾಗ ರೊಕ್ಕಿಲ್ಲ. ಈಗ ಅನ್ನ ಅದಾವ, ನೀನೇ ಮಾಡ್ಬೇಕು. ಮತ್ತೆ ಯಾರು ಮಾಡ್ತಾರ? ಒಂದು ರೇಷ್ಮೆ ಸೀರೆ ಕೊಡ್ಸಕ್ಕಾಗಲ್ಲ? ಅದೆಲ್ಲ ನನಗೆ ಏನು ಗೊತ್ತಿಲ್ಲ. ನಂಗೆ ರೇಷ್ಮೆ ಸೀರೆ ಬೇಕಂದ್ರೆ ಬೇಕಾ. ಅಲ್ಲಿ ತನಕ ನಾ ಈ ಜಾಗ ಬಿಟ್ಟು ಎದ್ದು ಹೋಗೋದಿಲ್ಲ. ಹ್ಞೂ, ಕೊಡಿಸ್ತಾನ ತಗೋರ ಕಲಾವತಿ, ಯಾಕೆ ಕೊಡ್ಸೋದಿಲ್ಲ? ಕೊಡ್ಸೇ ಕೊಡಿಸ್ತಾನ. ಅಲ್ಲ, ಹೆಂಡತಿಗೆ ಮನಿನ ಕಟ್ಟಿಕೊಟ್ಟಂತ ಇನ್ನು ನಿನಗೊಂದು ಸೀರೆ ಕೊಡ್ಸಕ್ಕಾಗಲ್ಲನ? ಸೀರೆ ಕೊಡಿಸ್ತಾ. ನೀನು ನಿಮ್ಮ ಅಣ್ಣನ ಮನೆ ಬಿಟ್ಟು ಹೋಗಬೇಡ, ಇಲ್ಲೇ ಕುಂಡ್ರ ಬಾ. ತಗೋರಿ ಬೀಗ್ರ, ಚಾ ಕುಡಿ ಬರ್ರಿ. ಏನ ಏನ ಇದು? ಚಾಕ್ ನೆಟ್ಟಗ ಹಾಲಿಲ್ಲ, ಕರಿ ಚಾ ಐತಿ. ಅಲ್ಲಿಂದ ಇಲ್ಲಿಗೆ ಬಂದವು ಒಂದಿಟ್ಟು ಚಾದಾಗ ಅವಲಕ್ಕಿ ಇಲ್ಲ, ಚೂಡ ಇಲ್ಲ. ಅದೆಂತದು ಯಪ್ಪ ನಿಮ್ಮ ಬಂದವ್ರಿಗೆಲ್ಲ ಇದನ್ನ ಮಾಡೋದು? ಏನು ಮಾಡೋದ್ರಿ, ನಮ್ದು ಹಡದ್ ಬಾಂತಿ ಮನಿ ರೀ. ನಾವು ಅಳಿಯಂದ್ರ ಏನಂದ್ರು, ಯಾರನ್ನೂ ಕರೀದ್ ಬೇಡ, ಯಾರು ಬರೋದು ಬೇಡ. ಅದಕ್ಕೆ ನಾವು ಮನೆಯನ್ನಾರ ನಾಲ್ಕು ಜನ ಹೋಗಿ ಹಾಲು ಉಕ್ಕಿಸಿ ಒಳಗೆ ಹೋಗೋಣ ಅಂತಂದ್ರಿ. ಮತ್ತು ನಾವು ನಾವ ನಾನು ಅಂದ್ರೆ ನಾವು ಅಡುಗೆ ಅಡುಗೆ ಮಾಡಿದ್ದು ರೀ. ಉಂಡು ತಿಂದು ಬೆಳೆದು ತೊಳೆದು ಡಬಾಕಿದ್ವು. ಡಬಾಕಿಟ್ಟ ಮತ್ತು ನಡೀರಿ ಅಂದ್ರ ಹೋಗಿ ಅಲ್ಲಿ ಹಾಲು ಉಕ್ಕಿಸಿ ಬರೋಣ ಅಂತೇಳಿ ಬಂದುರಿಪ್ಪ. ಹಾಲು ಉಕ್ಕಿಸಿದ್ರಾಗಿನ ಒಂದು ಎರಡು ಕಪ್ ಚಾ ಉಳ್ದಿತ್ತು, ಅದನ್ನ ನಿಮಗೆ ಕೊಟ್ಟಿವಿ. ಅಲ್ಲ, ಎಲ್ಲ ಮಾಡಂತಂದ್ರೆ ನಾವು ಒಬ್ಬಾಕೆ ಯಾವಾಗ ಮಾಡ್ರಿ? ನನಗೂ ವಯಸ್ಸಾಗೈತಿ, ಮತ್ತು ನಮ್ಮವ್ವ ಅದಾಳ, ನಮ್ಮ ಅವ್ವಗೂ ವಯಸ್ಸಾಗೈತಿ. ಇನ್ನು ನನ್ನ ಮಗಳ ಹಸಿ ಬಾಣ್ತಿ, ಆಕಿನ ಅಡಿಗೆ ಮನ್ಯಾಗ ಹಚ್ಚುಲ್ಲ.
ಎತ್ತಿ, ಈಗೇನು ಮನ್ಯಾಗ ಇಲ್ಲಿ ಮಾಡಾಕಿಲ್ಲನ? ಏನಾರು ಚುಮ್ಮರಿ ಪಮ್ಮರಿ ತರ್ಲೇನ ಎತ್ತಿ?
ಬ್ಯಾಡ ಬಿಡಪ್ಪ, ನೀ ಯಾಕೆ ಅತ್ತಿನ ಪರ್ಮಿಷನ್ ಕೇಳಿ ಚುಮ್ಮರಿ ಅದು ತರ್ತಿ? ಇರುವಾತ್ ಬಿಡು, ನಿಮ್ಮ ಅವ್ಗೆ ಏನು ಮಾಡಿಕೊಟ್ರೆ ಏನಾಯ್ತು, ಬಿಟ್ರೆ ಏನಾಯ್ತು? ಬೇಡ ಅಂದ್ರೆ ನಾನು ಈಗ ಬಂದಾರಲ್ಲ, ಅದಕ್ಕೆ ಒಂದು ಕಪ್ ಚಾ ಮಾಡಿ ಇಲ್ಲಿ ಕೊಟ್ಟ ಇತ್ತಲ್ಲ ಚಾ ಕೊಟ್ಟ ಅಲ್ಲಿ ಮನ್ಯಾಗ ಹೋಗಿ ಏನಾರ ಅವಲಕ್ಕಿ ಹಚ್ಕೊಂಡ್ ಬರ್ಬೇಕಂತ ಮಾಡೀನಿ. ಅದಕ್ಕೆ ಸುಳ್ಳ ಇಲ್ಲಿ ಯಾಕೆ, ಇಲ್ಲೇನು ಜಾಡ್ನಿಲ್ಲ, ಅಲ್ಲೇ ಹೋಗಿ ಅಟ್ ಅವಲಕ್ಕಿ ಹಚ್ಕೊಂಡು ಬರ್ತೇನೆ.
ಹ್ಞೂ ಆಯ್ತು ರತಿ, ಅಷ್ಟು ಮಾಡ್ರಿ ಹಂಗಾರೆ. ನಾನು ಚಾ ಆಟ ಕೊಟ್ರಲ್ಲ ಅದಕ್ಕೆ ಇಲ್ಲೇನು ಇಲ್ಲಿ ಅಂಬಲ ತಂದ್ರೆ ಅದನ್ನ ನಾ ಮಾಡೀನಿ.
ಇಲ್ರಿ, ಪೈಲ ಬಂದಾರಲ್ರಿ, ಅದಕ್ಕೆ ಚಾ ಕೊಟ್ಟು ಆಮೇಲೆ ಬೇಕಾರೆ ಹೋಗಿ ಅವಲಕ್ಕಿ ಮಾಡಕ್ ನಡೀತೈತಲ್ಲ, ಅವಲಕ್ಕಿ ಮಾಡತನ ಮತ್ತೆ ಪಾಪ ಸಮಾಧಾನ ಆಕಾರ್ರಿ. ಇಲ್ಲಾಂದ್ರೆ ಅಲ್ಲಿಂದ ಹೊಟ್ಟೆ ಹಸ್ಕೊಂಡ್ ಬಂದಿರ್ತಾರ, ಏನು ತಿಂದು ಬಂದಾರೋ ಇಲ್ಲೋ, ಏನು ಅಡುಗೆ ಮಾಡ್ಕೋದ ಹಂಗನ ಬಂದ್ಬಿಟ್ಟಾರ. ಮಗ ಮನೆ ಕಟ್ಟ್ಯಾನ ಅನ್ನೋ ಖುಷಿಗೆ ನೋಡ್ದ ಹಂಗ ಬಂದಾರ ಆಮಲ್ರಿ, ಇಲ್ಲೇ ತಿಂದ್ರ ಅದಂತೇಳಿ. ಅದಕ್ಕಾಗಿ ಸುಮ್ಮನೆ ಮತ್ತೇನು ನಿಗಿರ್ರಿ, ಅದಕ್ಕೆ ನಾನು ಹೋಗಿ ಅವಲಕ್ಕಿ ಅಟ್ ಹಚ್ಕೊಂಡ್ ಬರ್ತಾನಾರು, ಚಾ ಕುಡ್ದು ಅಟ್ ಹೊಟ್ಟಿಗೆ ಸಮಾಧಾನ ಆಗಿರ್ತತ್ರಿ, ಆಮೇಲೆ ಅವಲಕ್ಕಿ ತಿಂತಾರಲ್ರಿ, ಅದಕ್ಕೆ ಹೋಗಿ ಬರ್ತೇನೆ ಅಂದ್ರಿ. ನಾನಲ್ಲೇ ಆಕಿ ಶಾರದಾ ಅಲ್ಲೇ ಅದಾಳ ರಾಮನ್ಯಾಗ, ಅದಕ್ಕೆ ನಾ ಹೋಗಿ ಬರ್ಲಿ.
ಹ್ಞೂ ಆಯ್ತು ರತಿ. ಯವ್ವ ನೀವು ಕುಂಡ್ರಿ ಬೇ, ನಾನು ಒಂದಿಟ ಒಳಗೆ ಬಡಿಗೆಪ್ಪ ಇನ್ನಟ್ಟು ಕೆಲಸ ಮಾಡಕತ್ತಾರ, ಅದಕ್ಕೆ ಅದನ್ನ ನೋಡ್ತೇನೆ.
ಯವ್ವ ನೋಡ್ದೇನ ಬಿ ಅವ್ರ ಅತ್ತಿಗೆ ನಮ್ಮನ್ನ ನಾಯಿಕ್ಕಿಂತ ಕೇವಲ ಮಾಡತಾಳ. ನಮ್ಮನ್ನ ಮುಂದೆ ಎಟ್ಟಾರ ಸೊಕ್ಕಿದ್ದಿತ್ತು ನೋಡು. ಅದು ನಮ್ಮ ಮನಗ ವ್ಯಂಗ್ಯ ಮಾತಾಡ್ರು ಗೊತ್ತಾಗುದಿಲ್ಲ, ಬಿಟ್ಟರು ಗೊತ್ತಾಗುದಿಲ್ಲ. ಆಕೆ ನಮಗೆ ಹೆಂಗೆ ಆಸೆ ಸನ್ನತ ನೋಡು, ತಿನ್ನದ ಗತಿ ಇಲ್ದ ಇಲ್ಲಿ ಬಂದ ತಿನ್ನಾಕ ಅನ್ನಕತ್ತಾಳ. ಅದು ನಮ್ಮ ಮನಗ ಅರ್ಥನ ಆಗುದಿಲ್ಲ. ಏನು ಮಾಡೋದ್ವಿ? ಅಲ್ಲ ನೋಡು, ಈಗ ಖಾಲಿ ಚಾ ತೊಗೊಂಬಂದು ಕೊಟ್ಟಾರಂತ, ಹಿಂದಾಗಡೆ ಅವಲಕ್ಕಿ ಮಾಡ್ಕೊಂಡ್ ಬರ್ತಾರಂತ. ಅಂದ್ರೆ ಬೇಕಂತಲೇ ಇದನ್ನ ಕುಡಿದು ಹೊಕ್ಕಾರನೋ ಇಲ್ಲ ನೋಡು ಅಂತ ಅಂತ ಲೆಕ್ಕ ಹಾಕ್ಯಾರು. ನಾ ಕೇಳಾನ ಅಂದ್ರೆ ಇನ್ನು ಹೋದ್ಲಕ್ಕೆ ಅವಲಕ್ಕಿ ಮಾಡಕ. ಇಂಥ ಮಂದಿ ಇರ್ತಾವ ಇವು ಬರ್ಗೆಟ್ಟದು, ಮನ್ಯಾಗ ಏನು ಇಲ್ಲದು, ದಿಕ್ಕು ದಿಶಿ ಇಲ್ಲದು, ಬಿಟ್ಟು ಇಟ್ಟು ದಿಮಾಕ. ನಮ್ಮ ಮನ್ಯಾಗ ತುಂಬಿ ತುಳ್ಕಾಕತೈತಿ ನೋಡು. ನಾವು ಅಲ್ಲಿ ತಿಂದ ಬಂದವು, ಇಲ್ಲಿ ಇವ್ರ ಜೊತೆ ನಾಟಕ ಮಾಡ್ದಾಕತೈತಿ. ಹಂಗನ ಹಂಗ ತಿನ್ನಾಕತಿ ಇಲ್ಲದು ದಿಕ್ಕಿಲ್ಲದಕ್ಕ ಭಾಳ ದಿಮಾಕ್ ಇರ್ತತಿ. ಅವ ಹೆಂಗೆ ಮಾತಾಡ್ತಾವ, ಎಲ್ಲಿ ಕೊಡ್ಬೇಕಾಕತನ, ಹೆಂಗೆ ಮಾತಾಡ್ರಿ ಎದ್ದು ಹೊಕ್ಕಾವಂತ ಮಾಡ್ತಾರ. ನಾವೇ ಕೆದ್ದೋಗೋಣ, ನಾವು ಅವ್ರದ್ದು ಹಾಳ ಮಾಡಿ ಹೋಗೋಣ. ಸುಸ್ಲವ್ ಚಿಗವ, ಸುಸ್ಲವ್ ಚಿಗವ ಅಲ್ರಿ, ಸುಸ್ಲವ್ ಚಿಗವ ಬಂದಿಲ್ಲನ? ಇಲ್ವಾ ತಂಗಿ, ಅವ್ರು ಇಲ್ಲಿ ಇಲ್ಲಿ ಮನ್ಯಾಗ. ಹಾಂ, ಅವರು ಎಲ್ಲೋ ಆಚೆ ಕಡೆ ಮನೆಗೆ ಹೋಗ್ಯಾರ. ಓ, ನೀವು ನಮ್ಮ ಶಾರದಾನ ಮನೆಯವ್ರಲ್ರಿ, ಆರಾಮದಾರೇನ್ರಿ? ಅವರು ನಮ್ಮ ಶಾರದಾನ ನಾದ್ನಲ್ರಿ? ಹ್ಞೂ ರೀ, ನಾನು ಶಾರದಾ ವೈನಿ ನಾದ್ನಿ, ಅವರು ಅತ್ತಿ ರೀ. ನೀವ್ರಿ? ನಾನು ಇಲ್ಲೇ ರೀ ಎದುರಿಗೆ ಮನ್ಯಾಕೆ. ಸುಶೀಲವ ಚಿಗೋಗ ಚಿಗೋ ಅಂತೇಳಿ ಹಚ್ಕೊಂಡು ನಡ್ಕೊಂಡು ಹೋಗ್ತೇವ್ರಿ ಹಂಗಾರಿ. ಆರಾಮದಾರನ ರೀ? ಯಾವಾಗ ಬಂದ್ರಿ? ಮಗ ಮನೆ ಕಟ್ಸ್ಯಾರಂತೆ ನೋಡಾಕ ಬಂದ್ರನ? ಚಲೋ ಆತ್ ಬಿಡ್ರಿ. ಹ್ಞೂ ಯವ್ವ, ಕಟ್ಸ್ಯಾನು ಕಟ್ಸಿದಾನು, ಮತ್ತೆ ಇನ್ನೇನು ಮಾಡ್ತಾನು? ನನ್ನ ನನ್ನ ಮಗನ ಬ್ಯಾರೆ ಮಾಡ್ಬೇಕಂತ ಹೇಳಿ ಅವರ ಜಾಗ ಕೊಟ್ಟು ನಾಟಕ ಮಾಡಿ ಕರ್ಕೊಂಡು ಬಂದು ಇಲ್ಲಿ ಇಟ್ಟಿದಾರ. ಏನು ಮಾಡ್ತಿ? ಅಯ್ಯ ಹಂಗ್ಯಾಕಂತೀರಿ ತಗೋರಿ. ಅಲ್ರಿ ಬೀಗ್ರ ಈಗಿನ ಕಾಲದಾಗ ಜಾಗ ಕೊಡ್ದ ಹೆಚ್ಚಿನ ಮಾತ ಅಂತದ್ರಾಗ ಹೊಳ್ಳಿ ಜಾಗ ಕೊಟ್ಟು ಮನಿ ಇದನ್ನ ಮಾಡಿ ಕಟ್ಟಿಸಿ ಮತ್ತು ಈ ಮನ್ಯಾಗಿನ ಜಾಡ್ನಿ ಪಾಡ್ನಿ ಎಲ್ಲ ತಂದು ಕೊಡತ್ತಾರ ಕಾಕಾರ. ನಾನು ನೋಡಿಲ್ಲನ್ರಿ. ಅಯ್ಯೋ ನಾನು ಅಂತೇನಿ, ನಮ್ಮಪ್ಪ ನಮ್ಮವ್ವ ಇಂಥವ್ರು ಸಿಗ್ಲಿಲ್ಲ ನೋಡವ್ವ, ಶಾರದಾಗ ಎಷ್ಟು ಚಲೋ ಮಾಡಾಕತ್ತಾರ ಅವ್ರಪ್ಪ ರವ್ವ, ನಮಗೆ ಸಿಗ್ಲಿಲ್ಲ ನೋಡ್ದ ಅಂತ ಮನಸ್ಸಿನಾಗ ಅನ್ಕೋತಿರ್ತೇನ್ರಿ ನಾ. ಪುಣ್ಯ ಮಾಡ್ಯಾರ ನೀವು, ಅವರೆಲ್ಲ ಮಾಡತ್ತಾರಂದ್ರೆ ನಾಳೆ ಏನೋ ಇಲ್ಲಂದ್ರು ಇದು ಎಷ್ಟು ರೇಟಿಗೆ ಹೋಗತ್ ಗೊತ್ತೇನ್ರಿ ಮುಂದ್ರಿ ಮುಂದೆ ರಗಡ ರೇಟ್ ಆಕತ್ರಿ ಇಲ್ಲಿ. ಯಾಕಂದ್ರೆ ಈ ಕಡೆ ಎಲ್ಲ ಸುತ್ತಮುತ್ತ ಎಲ್ಲ ಇದಾಗತ್ತತ್ರಿ, ಚಾರ್ ಆಗತೈತಿ. ಮತ್ತು ನೀವು ಏನ್ರಿ ಹಿಂಗೆ ಮಾತಾಡ್ತಾರಲ್ಲ, ಅಲ್ಲ ಚಲೋನ ಆಗಿಲ್ಲ ನಿಮ್ಗೆ?
ಪಾಪ ಶಾರದಾಗೂ ನೋಡ್ರಿ, ಅದು ಯಾಕೆ ಹಂಗೆ ಆಗತ್ತೋ ಏನ್ರು. ಪೈಲಾದ ಹೊಟ್ಟಿಲೆ ಇದ್ಲು, ಹೊಟ್ಟೆ ಹೋತ. ಈ ಎರಡನೇದು ನೋಡ್ರ ಹೊಟ್ಟಿಲೆ ಇದ್ದ ಕೂಸನ್ ಹಡದ್ಲು. ಅಯ್ಯ, ಆ ಹೆಣ್ಣು ಚಲೋ ಬುದ್ಧಿ ಇದ್ರವ ಮಕ್ಳು ಆಗ್ಯಾಕವು. ಚಲೋ ಬುದ್ಧಿ ಇಲ್ಲ ಅಂದ್ರೆ ಎಲ್ಲಿಂದ ಮಕ್ಳು ಆಗ್ಬೇಕು ನೋಡು. ಆಗಿಲ್ಲ ನನಗೆ ಎರಡು ಹೆಣ್ಣು ಒಂದು ಗಂಡು, ನನಗೂ ಮಕ್ಳು ಅದಾವಲ್ಲ. ಮನಸ್ಸ ಚಲೋ ಇರ್ಬೇಕು ಮೊದಲು ಮನುಷ್ಯ ಅಂದ. ದೇವ್ರ ಕೊಡ ಮಕ್ಕಳ ಕೊಟ್ಟ ಕೊಡ್ತಾರ. ಮಕ್ಳಾಗ್ಬೇಕಂದ್ರೆ ಹಂಗನ ತಂಗಿ? ಅಯ್ಯೋ, ಯಾ ದೇವ್ರಿಗೆ ಹರಕೆ ಹೊರಬೇಕು, ಏನೇನು ಮಾಡಬೇಕು, ಎಲ್ಲ ಮಾಡ್ಬೇಕು ನೋಡಿ. ನೀ ಬೇಕಾರೆ ನನ್ನ ಹೆಣ್ಣು ಮಗಳಿಗೆ ಏನು ಇಲ್ದ ಗಂಡನ ಮನೆಗೆ ಹೋಗ್ಯಾಳ, ಈಗ ಹೊಟ್ಟಿಲ್ಲ ನಿಂತಾಳ. ಈಗ ಏನಿಲ್ಲ ಅಂದ್ರೆ ಎರಡು ತಿಂಗಳು ಮುಗ್ಯಾಕ ಬಂದು ನನ್ನ ಹೆಣ್ಣು ಮಗಳಿಗೆ. ಹಾಂ, ಈಗ ನೋಡ್ರೆ ಈಕಿ ಈ ಒಂದು ಹೊಟ್ಟಿಲಿ ನಿಂತ್ಲು ಹೊಟ್ಟೆ ಹೋತು, ಒಂದು ಹೊಟ್ಟಿಲಿ ಹಡದ್ಲು ಕೂಸ ಸತ್ತು ಹೋತು. ಇದಕ್ಕೆ ಮಕ್ಕಳ ಭಾಗ್ಯನ ಇಲ್ಲ. ಇದಕ್ಕೆ ದೇವ್ರು ಕೊಡತಾರ ಕರೆ ನೆಟ್ಗೆ ಇಟ್ಕೊಳ್ಳೋ ಬುದ್ಧಿ ಇಲ್ಲ ಇವಕ್ಕೆ. ಇಂಥದೈತೆ ನಮ್ಮ ಸೊಸಿ. ಏನು ಮಾಡೋಣವ ನಾವು? ನೋಡೇ ನೋಡ್ತವು. ಮಕ್ಳಾಗ್ಲಿಲ್ಲ ಅಂದ್ರೆ ನನ್ನ ಮಗಗೆ ಇನ್ನೊಂದು ಹೆಣ್ಣು ತೆಗೆದು ಮದ್ವೆ ಮಾಡ್ತಾನೆ ನಾನು. ನಾ ಯಾಕೆ ಸುಮ್ಮನೆ ಇರ್ಲಿ? ಮಕ್ಕಳ ಮರಿ ಆಗ್ಲಿಲ್ಲ ಅಂದ್ರೆ ನಾ ಯಾಕೆ ಸುಮ್ಮನೆ ಇರಲಿ? ಅಯ್ಯಯ್ಯ, ಹಂಗ್ಯಾಕೆ ಮಾತಾಡ್ತಾರಿ? ಆಕಿಗೆ ಪಾಪ ಏನೋ ಹೊಟ್ಟೆಲೆ ಇದ್ದಾಗ ವಚ್ಚೆ ಎತ್ವಿತ್ತಂತ ಹೊಟ್ಟೆ ಹೋತಂತ, ಅದು ಗೊತ್ತಾಗಿಲ್ಲ. ಈಗ ಹಡ್ದದ ಕೂಸನ್ನ ಎಂಥ ಚಲೋ ಆಡೋ ಆಡ್ಕೊಂಡು ಇದ್ದದ ಕೂಸದ ಇನ್ನೂ ಹಡಿಲಿಲ್ಲ ಅಂದ್ರೆ ಅದ ಹೇಳ್ರಿ. ಬಂಗಾರ ಅಂತ ದಂತದ ಗೊಂಬೆ ಅಂತ ಮಗನ ಹಡ್ದಿದ್ಲ ಆಕಿ. ನಾವ ನೋಡಿದೆವು, ಏನು ಯವ್ವ ಶಾರದಾನ ಮಗ ಗಟ್ಟುಳು ಗದಿಗೆಪ್ಪ ಆಗ್ಯಾನು, ಎಷ್ಟು ಚಂದ ಅದಾನು, ಆ ದಂತದ ಗೊಂಬೆ ಆಗೈತಿ ಅಂತ ನಾವ ಮಾತಾಡಿದೆವು ಅಂತ. ಅದ್ರಾಗ ಈಗ ನೀವು ಅಂತಾರಲ್ಲ, ಹಿಂಗೆ ಅನ್ನೋದು ಸರಿ ಏನ್ರಿ ಅದ? ಅಲ್ಲ ಕರಿ, ಮಕ್ಳು ಆಗೋದಿತ್ತಂದ್ರೆ ಈಗ ಅಲ್ರಿ, ನಮ್ಮ ಅಕ್ಕಾಗ ಹೊಟ್ಟೆಲಿ ನಿಂತಾಳು, ಎಂಥ ಚಲೋ ಅದಾಳ ಜೀವನದಾಗ. ಅಲ್ಲ, ಗಂಡನ ಜೊತೆನೇ ಎಷ್ಟು ಚಲೋ ಹೊಂದಾಣಿಕೆ ಮಾಡ್ಕೊಂಡು ಹೊಂಟಾಳ. ನಮ್ಮಂಥ ದೊಡ್ಡ ಗೌಡ್ರ ಮನ್ಯಾಗ ಹುಟ್ಟಿ ಹಾಂ ಎಲ್ಲ ಮಾಡಕತ್ತಾಳ. ಈಗ ಅಲ್ರಿ, ನಾನು ಮದುವೆ ಆಗಿ ಹೋಗಿ ಗಂಡ ಮನ್ಯಾಗ ಎಂಥ ಚಲೋ ಜೀವನ ಮಾಡಕತ್ತೀನಿ. ಈ ಗಂಡ ಮನೆಗೆ ಬಂದು ಜೀವನ ಮಾಡಕ್ಕೆಲ್ಲ ಬಿಡಾಕೆಲ್ಲ, ನಾಟಕ ಮಾಡ್ಕೊಂಡು ನಾಟಕ ಮಾಡ್ಕೊಂಡು ತವ್ರ ಮನೆಗೆ ಬರಾಕಿ ಏನಾರ ಹಲಿಗೊಂದು ಸಲಿಗೊಂದು ಚಾಡ ಹೇಳಾಕಿ ಗಂಡನ ಮುಂದೆ. ನೋಡಿ, ಗಂಡನ ಕರ್ಕೊಂಡ ಬ್ಯಾರೆ. ಈಗ ನಾವು ಇಬ್ರು ಗಂಡ ಮನ್ಯಾಗ ಇರ್ತೇವೆ ನೋಡ್ರ, ನಮ್ಮ ಅವ್ವ ಅಲ್ಲಿ ಒಬ್ಬಾಕೆನ. ಹಾಂ, ಇಲ್ಲಿ ಗಂಡನ ಕರ್ಕೊಂಡು ಇಲ್ಲಿ ಬೇರೆ ಮನ್ಯಾಗಿದ್ರ ನಮ್ಮ ಅವ್ವನಲ್ಲಿ ನೋಡಾರ ಯಾರು? ನಮ್ಮ ಅವ್ವನ ಹೊಟ್ಟೆ ಬಟ್ಟಿ ನೋಡಾರ ಯಾರು? ಹಾಂ, ಅದು ಬಿಡು, ಹೊಟ್ಟೆ ಬಟ್ಟಿ ಹೆಂಗ ಆಗಿತ್ತ ನಾನು. ಹಾಂ, ಆಕಿ ಆರಾಮಿಲ್ಲ ಹಾಸಿಗೆ ಹಿಡ್ದು ಮಕ್ಕೊಂಡ್ರ ಯಾರು ಮಾಡಾರ ನಮ್ಮ ಅವ್ವನ ಚಾಕ್ರಿ? ಯವ್ವ ತಂಗಿ, ನಮ್ಮ ಶಾರದವ್ವ ಅಂತಾಕೆಲ್ಲ ಆಕಿ ಚಲೋ ಮನಸ್ಸಾಕಿ. ಆಕಿ ಎಟ್ಟ ಆಕಿಗೆ ವಿಷಾನ ಹಾಕ್ಯಾರಂದ್ರೂ ಅವ್ರ ಹೂವಿನಂಗೆ ನೋಡ್ಕೋತಾಳ ಆಕಿ. ಆಕೆ ಅಂಥ ಹುಡುಗಿನೂ ಅಲ್ಲ, ಆಕೆ ಅಂಥ ಬುದ್ಧಿಯೂ ಇಲ್ಲ. ಏನೋ ಪಾಪ ಮನೆ ಕಟ್ಕೊಂಡಾವು, ಅಟ ಚಲೋ ಆಗತೈತಿ, ಆಗಲಿ. ಬೇಕಾರ ಅಟ ಇದಿದ್ರ ಅವ್ರ ಅತ್ತಿ ಬಂದು ಇಲ್ಲೇ ಇರಲಿಲ್ಲ. ಅಯ್ಯಯ್ಯ ತಂಗಿ, ಅಲ್ಲಿ ನಮ್ಮ ದೊಡ್ಡದು ಕಮ್ತದ ಮನೆ ಬಿಟ್ಟು ಎಲ್ಲ ಬಿಟ್ಟು ಹೊಲ ಬಿಟ್ಟು ಅಂತಡಿ ಬಿಟ್ಟು ಬಂದು ಇಲ್ಲಿ ಉಳಿದ್ನಂದ್ರ ಅಲ್ಲಿ ಮಾಡಾರ ಯಾರು ತಂಗಿ? ಎಲ್ಲ ನೆಗದ್ ಬಿದ್ದು ನೆಲ್ಲಿಕಾಯಕ್ಕೆ ಹೊಕ್ಕತಿ ಎಲ್ಲಿದಯ್ಯವ್ವ? ಅಲ್ಲ, ನಾವೇನು ಬರ್ಗೆಟ್ಟಿತ್ತವನ ಇವ್ರ ಮನೆಗೆ ಬಂದು ಇರಾಕ? ಅದು ಇವ್ರ ಅಪ್ಪ ರವ್ವ ಕಟ್ಟಿಸಿ ಕೊಟ್ಟದ ಮನೆಗೆ ಬಂದು ನಾವು ಬಂದು ಇಲ್ಲಿ ಇರಾಕ ನಮ್ಗೇನು ಬರ್ಗೆಟ್ಟೇವೇನ?